ನಮಸ್ಕಾರ ಸ್ನೇಹಿತರೆ, Priyatheblogger ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯ ಪ್ರಕಾರ ಮನೆ ಮನೆಗಳಲ್ಲಿಯೂ ಹಾಗೂ ದೇವಾಲಯಗಳಲ್ಲಿಯೂ ದೇವರ ಮುಂದೆ ದೀಪವನ್ನು ಹಚ್ಚಿ ಆರತಿಯನ್ನು ಬೆಳಗುವಾಗ ಘಂಟೆಯನ್ನು ಬಾರಿಸಲಾಗುತ್ತದೆ. ವೈದಿಕ ಕಾಲದಿಂದಲೂ ಪೂಜಾ ಸಮಯದಲ್ಲಿ ಘಂಟೆಯನ್ನು ಬಾರಿಸುವ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಘಂಟೆ ಇಲ್ಲದಂತೆ ಮಾಡಿದ ಆರತಿಯನ್ನು ಅಪೂರ್ಣ ಎಂದೇ ಪರಿಗಣಿಸಲಾಗುತ್ತದೆ. ದೇವಾಲಯದಲ್ಲಾಗಲಿ ಮನೆಯಲ್ಲಾಗಲಿ ಪೂಜಾ ಸಮಯದಲ್ಲಿ ಘಂಟೆ ಬಾರಿಸುವ ಉದ್ದೇಶವೇನು ಹಾಗೂ ಘಂಟೆ ಬಾರಿಸುವುದರಿಂದ ಆಗುವ ಪ್ರಯೋಜನಗಳೇನು ಎಂಬಿತ್ಯಾದಿ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೇವಸ್ಥಾನದ ಗರ್ಭಗುಡಿಯನ್ನು ಪ್ರವೇಶಿಸುವ ಮುನ್ನ ಘಂಟೆಯನ್ನು ಬಾರಿಸಿ ಒಳಗೆ ತೆರಳಬೇಕು ಎನ್ನಲಾಗುತ್ತದೆ. ಆಗಮಶಾಸ್ತ್ರದ ಪ್ರಕಾರ ಹೀಗೆ ಮಾಡುವುದು ಕೆಟ್ಟ ಶಕ್ತಿಗಳನ್ನು ದೂರ ಮಾಡಲೆಂದು ಹಾಗೂ ಘಂಟೆಯ ಸುಶ್ರವ್ಯವಾದ ನಾದದಿಂದ ದೇವರನ್ನು ಪ್ರಸನ್ನಗೊಳಿಸಲೆಂದಾಗಿದೆ. ಹಿಂದೂ ಧರ್ಮದಲ್ಲಿ ಕೆಲವು ಸಂಪ್ರದಾಯಗಳು ಧಾರ್ಮಿಕ ಪ್ರಾಮುಖ್ಯತೆ ಕಾರಣದಿಂದಲೇ ನಡೆಸಲ್ಪಡುತ್ತವೆ. ಅಷ್ಟೇ ಅಲ್ಲದೆ ಪ್ರತಿಯೊಂದರ ಹಿಂದೆಯೂ ಸಹ ವೈಜ್ಞಾನಿಕ ಕಾರಣಗಳು ಇರುತ್ತವೆ. ಹಾಗೆಯೇ ಘಂಟೆ ಬಾರಿಸುವುದರ ಹಿಂದೆ ಧಾರ್ಮಿಕ ಮಹತ್ವ ಮಾತ್ರವಲ್ಲದೆ ವೈಜ್ಞಾನಿಕ ತಳಹದಿಯೂ ಸಹ ಇದೆ. ಮನುಷ್ಯನ ಮನಸ್ಸು ಚಂಚಲ. ಆತ ಯಾವಾಗಲೂ ಲೌಕಿಕದ ಬಗ್ಗೆ ಯೋಚಿಸುತ್ತಿರುತ್ತಾನೆ. ಪೂಜೆಯ ಸಮಯದಲ್ಲಿಯೂ ಸಹ ಮನುಷ್ಯನ ಮನಸ್ಸು ಬೇರೆ ಕಡೆಯೆಲ್ಲ ಹರಿದಾಡುತ್ತಲಿರುತ್ತದೆ. ಆದರೆ ಘಂಟೆಯ ಶಬ್ದ ಕಿವಿಗೆ ಬಿದ್ದ ತಕ್ಷಣ ಮನುಷ್ಯ ಭಕ್ತಿಯಿಂದ ಕೈಯನ್ನು ಮುಗಿಯುತ್ತಾನೆ. ಆತನ ಚಿತ್ತ ದೇವರ ಮೇಲೆ ಕೇಂದ್ರೀಕೃತಗೊಳ್ಳುತ್ತದೆ. ಇದಕ್ಕೆ ಕಾರಣ ಪೂಜೆಯ ವೇಳೆ ಘಂಟೆ ಬಾರಿಸಿದಾಗ ಹೊರಬರುವಂಥ ಶಬ್ದವು ಓಂಕಾರ ಶಬ್ದಕ್ಕೆ ಹೋಲುತ್ತದೆ. ಓಂಕಾರಕ್ಕೆ ನಮ್ಮ ಮನಸ್ಸನ್ನು ಪ್ರಶಾಂತಗೊಳಿಸುವಂತಹ ಶಕ್ತಿ ಇದೆ. ಘಂಟಾನಾದದ ಮೂಲಕ ಮನಸ್ಸನ್ನು ಪ್ರಶಾಂತವಾಗಿರಿಸಿದರೆ ದೇವರನ್ನು ಪ್ರಾರ್ಥಿಸಲು ಬೇಕಾದಂತೆ ಏಕಾಗ್ರತೆ ನಮಗೆ ಬರುತ್ತದೆ. ಘಂಟೆಯಿಂದ ಬರುವ ಶಬ್ದ ನಿಜಕ್ಕೂ ಪವಿತ್ರ ಶಬ್ದವೇ ಆಗಿರುತ್ತದೆ. ಘಂಟೆಯ ಶಬ್ದವು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಸಕಾರಾತ್ಮಕ ಶಕ್ತಿಯನ್ನು ಸೆಳೆಯುತ್ತದೆ. ಜೊತೆಗೆ ಘಂಟೆಯ ಸದ್ದು ನಮ್ಮ ಪರಿಸರದಲ್ಲಿ ಇರುವಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳನ್ನು ಹಾಗೂ ವೈರಸ್ಗಳನ್ನು ನಾಶಪಡಿಸಿ ಪರಿಸರವನ್ನು ಶುದ್ಧ ಹಾಗೂ ಪವಿತ್ರವಾಗಿರಿಸುತ್ತದೆ. ಯಾರ ಮನೆಯಲ್ಲಿ ಪ್ರತಿನಿತ್ಯವೂ ಘಂಟೆ ಶಬ್ದ ಕೇಳಿ ಬರುತ್ತದೆಯೋ ಆ ಮನೆಯಲ್ಲಿ ವಾತಾವರಣ ಶುದ್ಧ ಹಾಗೂ ಪವಿತ್ರವಾಗಿರುತ್ತದೆ. ಗ್ರಂಥಗಳ ಪ್ರಕಾರ ಪೂಜೆಯ ವೇಳೆ ದೇವಸ್ಥಾನ ಅಥವಾ ಮನೆಯಲ್ಲಿ ಘಂಟೆಯನ್ನು ಬಾರಿಸಿದರೆ ದೇವಾನುದೇವತೆಗಳು ಜಾಗೃತರಾಗುತ್ತಾರಂತೆ. ಆಗ ಮಾಡಿದಂಥ ಪೂಜೆ ಹೆಚ್ಚು ಫಲವನ್ನು ನೀಡುತ್ತದೆ. ಘಂಟೆಯನ್ನು ಪಂಚಲೋಹ ಅಥವಾ ಹಿತ್ತಾಳೆಯಿಂದ ತಯಾರಿಸಲಾಗುತ್ತದೆ. ಘಂಟೆಯನ್ನು ಬಾರಿಸುವಾಗ ಎರಡು ಲೋಹಗಳು ಪರಸ್ಪರ ಒಂದಕ್ಕೊಂದು ಡಿಕ್ಕಿ ಹೊಡೆದು ಕಿವಿಗೆ ಇಂಪಾದಂಥ ಶಬ್ದ ತರಂಗಗಳು ಏರ್ಪಡುತ್ತವೆ.
ಘಂಟಾನಾದವು ತೀಕ್ಷ್ಣವಾಗಿದ್ದು ಅದರ ಪ್ರತಿಧ್ವನಿ ಸುಮಾರು 7 ಸೆಕೆಂಡ್ ಕೇಳಿಸುತ್ತದೆ. ಆ 7 ಸೆಕೆಂಡ್ಗಳ ಸಮಯದಲ್ಲಿ ದೇಹದ ಎಲ್ಲ 7 ಆರೋಗ್ಯ ಕೇಂದ್ರಗಳು ಸಹ ಜಾಗೃತಗೊಳ್ಳುತ್ತವೆ. ಇದರ ಫಲವಾಗಿಯೇ ಕೆಟ್ಟ ಯೋಚನೆಗಳು ಇಲ್ಲವಾಗುತ್ತವೆ. ನಮ್ಮ ಮನಸ್ಸು ತಿಳಿಯಾಗುತ್ತದೆ. ಘಂಟೆಯನ್ನು ಮೊಳಗಿಸಿದಾಗ ಉಂಟಾಗುವಂಥ ಶಬ್ದ ತರಂಗಗಳಿಗೆ ಅಪಾರವಾದ ಶಕ್ತಿಯೇ ಇದೆ. ಘಂಟಾನಾದ ಕಿವಿಗೆ ಬಿದ್ದಾಗ ನಮ್ಮೆಲ್ಲ ಚಿಂತೆಗಳು ಸಹ ದೂರವಾಗುತ್ತವೆ. ಆದ್ದರಿಂದ ಘಂಟೆಗೆ ಮಾನಸಿಕ ಚಿಂತೆ ದೂರ ಮಾಡುವಂತಹ ಸಾಮರ್ಥ್ಯವಿದೆ ಎಂದು ವೈಜ್ಞಾನಿಕವಾಗಿಯೂ ಸಹ ಸಾಬೀತಾಗಿದೆ. ಹಾಗಾಗಿಯೇ ಘಂಟಾನಾದ ಒಂದು ರೀತಿಯ ಶಬ್ದ ಚಿಕಿತ್ಸೆಯೇ ಆಗಿದೆ. ಘಂಟೆಯಲ್ಲಿನ ಪ್ರತಿಯೊಂದು ಭಾಗಕ್ಕೂ ಒಂದು ವಿಶೇಷತೆ ಇದೆ. ಘಂಟೆಯ ಸ್ವರದಲ್ಲಿ ಸರಸ್ವತಿ ದೇವಿಯು, ಘಂಟೆಯ ಉದರದಲ್ಲಿ ಮಹಾರುದ್ರರು, ಘಂಟೆಯ ಮುಂಭಾಗದಲ್ಲಿ ಬ್ರಹ್ಮದೇವರು, ಘಂಟೆಯ ಕೊನೆಯ ಭಾಗದಲ್ಲಿ ವಾಸುಕಿಯು ಹಾಗೂ ಮೇಲಿನ ಇಡಿಯ ಭಾಗದಲ್ಲಿ ಪ್ರಾಣಶಕ್ತಿಯು ಇರುತ್ತದೆ ಎಂದು ಪುರಾಣಗಳು ನಮಗೆ ಉಲ್ಲೇಖಿಸುತ್ತವೆ. ಘಂಟೆಯನ್ನು ಬಾರಿಸಿ ಪೂಜೆಯನ್ನು ಆರಂಭಿಸಿದರೆ ಪೂಜೆಯ ವೇಳೆ ಬಂದೊದಗಬಹುದಾದಂಥ ವಿಘ್ನಗಳು ಸಹ ದೂರ ಆಗುತ್ತವೆ ಎಂಬ ನಂಬಿಕೆ ಇದೆ. ಘಂಟಾನಾದ ಶುಭಪ್ರದವಾದದ್ದು. ಎಲ್ಲಿ ಘಂಟಾನಾದವಿರುತ್ತದೆಯೋ ಅಲ್ಲಿ ಪ್ರೇತವಾಗಲಿ ರಾಕ್ಷಸರಾಗಲಿ ವಾಸವಿರುವುದಿಲ್ಲ. ಹಾಗಾಗಿಯೇ ಶುಭ ಕಾರ್ಯಗಳನ್ನು ಮಾಡುವ ಮುನ್ನ ನಾವು ಘಂಟಾನಾದವನ್ನು ಹೊಮ್ಮಿಸುತ್ತೇವೆ. ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು ಯಜ್ಞಯಾಗಾದಿಗಳನ್ನು ಮಾಡುವಾಗ ರಾಕ್ಷಸರು ಬಂದು ಅಡ್ಡಪಡಿಸುತ್ತಿದ್ದರಂತೆ. ಆದರೆ ಯಜ್ಞಯಾಗಾದಿಗಳನ್ನು ಪ್ರಾರಂಭಿಸುವುದಕ್ಕೂ ಮುನ್ನ ಘಂಟಾನಾದವನ್ನು ಮಾಡಿದರೆ ರಾಕ್ಷಸರಿಗೂ ಕೂಡ ಆ ಪ್ರದೇಶಕ್ಕೆ ಪ್ರವೇಶ ಮಾಡುವುದು ಸಾಧ್ಯವಾಗುತ್ತಿರಲಿಲ್ಲ. ಘಂಟೆಯ ದೇವರು ಎಂಬ ನಂಬಿಕೆಯೂ ಸಹ ನಮ್ಮ ಹಿಂದೂ ಸಂಪ್ರದಾಯದಲ್ಲಿದೆ. ಘಂಟಾನಾದ ಮಾಡುವುದರ ಮೂಲಕ ಆ ದೇವರನ್ನು ಜಾಗೃತಗೊಳಿಸಿದರೆ ಪೂಜೆ ನಿರ್ವಿಘ್ನವಾಗಿ ಮುಗಿಯುವಂತೆ ಆ ಶಕ್ತಿ ನೋಡಿಕೊಳ್ಳುತ್ತದೆ. ದೇವರ ಪೂಜೆಯ ಸಂದರ್ಭದಲ್ಲಿ ಘಂಟಾನಾದ ಮೊಳಗಿಸುವುದರ ಹಿಂದಿರುವ ಧಾರ್ಮಿಕ ಹಾಗೂ ವೈಜ್ಞಾನಿಕ ಕಾರಣಗಳನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ ಅಂತ ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, bell ಬಟನ್ ಒತ್ತಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.